ಎಲ್ಲ.
ಹಾ ಸುಕೇಶ್, ಯಾಕೋ ಸುಮ್ಮನೆ ನಿಂತಿದೀಯಾ? ತಗೊಳ್ಳೋ ಒಂದು ಪೆಗ್ಗು ವಿಸ್ಕಿ ಕುಡಿಯೋ, ನಿನ್ನ ಮೈಗೂ ಮನಸ್ಗೂ ತುಂಬಾ ರಿಲ್ಯಾಕ್ಸ್ ಆಗುತ್ತೆ.
ಬೇಡ ಸೂರ್ಯಕಾಂತ್, ಇವತ್ತೇ ಅಲ್ಲ ಇನ್ಯಾವತ್ತು ಕುಡಿಬಾರ್ದು ಅಂತ ಡಿಸೈಡ್ ಮಾಡಿದ್ದೇನೆ.
ಹ್ಮ್ <laughs> ಬಾಟ್ಲು ಕಂಡ್ರೆ ಬಾಯ್ ಬಾಯ್ ಬಿಡ್ತಿದ್ದ ನೀನು ಇವತ್ತು ಕುಡಿಯೋದಿಲ್ಲ ಅಂದ್ರೆ ನಾನ್ ನಂಬೇಕಾ? ನೋಡ್ ಸುಕೇಶ್, ಜೇಬಲ್ಲಿ ದುಡ್ಡಿಲ್ಲ ಅಂತ ಭಯ ಪಡ್ಬೇಡ. ದುಡ್ಡು ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ. ತಗೊಳ ಸುಕೇಶ್, ಕುಡಿಯೋ, ತಗೊಳ.
ಬೇಡ ಸೂರ್ಯಕಾಂತ್, ನಾನು ನಿಜ ಹೇಳ್ತಾ ಇದ್ದೀನಿ, ಇವತ್ತೇ ಅಲ್ಲ ಇನ್ಯಾವತ್ತು ಕುಡಿಬಾರ್ದು ಅಂತ ನನ್ನ ಅಣ್ಣನಿಗೆ ಮಾತು ಕೊಟ್ಟಿದ್ದೀನಿ. ಇವತ್ತೇ ಅಲ್ಲ ಇನ್ಯಾವತ್ತು ಕುಡಿಯೋದಿಲ್ಲ ಕಣ.
ಸುಕೇಶ್, ಮೈಗಂಟ್ಕೊಂಡಿರೋ ಚಟನ ಬೇಕಾದ್ರೂ ಬಿಡ್ಬೋದು, ಆದ್ರೆ ಈ ಮೈಗಂಟ್ಕೊಂಡಿರೋ ಚಟನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ ಸುಕೇಶ್, ಸಾಧ್ಯನೇ ಇಲ್ಲ.
ಸೂರ್ಯಕಾಂತ್, ನೀನ್ ಏನೇ ಹೇಳಿದ್ರು ಕೇಳೋದಕ್ಕೆ ನಾ ತಯಾರಿಲ್ಲ. ನಾನು ಇನ್ಯಾವತ್ತು ಕುಡಿಯಿಲ್ಲ ಅಂತ ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ನನ್ನ ಅಣ್ಣನಿಗೆ ಮಾತು ಕೊಟ್ಟಿದ್ದೀನಿ.
ಅಣ್ಣ ಹ್ಮ್ <laughs> ಅಣ್ಣ ನೋಡ್ ಸುಕೇಶ್, ನಿನ್ನ ಅಣ್ಣ ಏನ್ ಶ್ರೀಕೃಷ್ಣ ಪರಮಾತ್ಮನೋ ಇಲ್ಲ ಧರ್ಮರಾಜನೋ? ಹೋಗಿ ಹೋಗಿ ಅಣ್ಣನ್ ಗೆದ್ರಕೊಂಡು ಕುಡಿಯೋದಿಲ್ಲ ಅಂತೀಯಲ್ಲ, ನೀನೊಬ್ಬ ಗಂಡಸ.
ಮಿಸ್ಟರ್ ಸೂರ್ಯಕಾಂತ್, ನಾಲ್ಗೆ ಇದೆ ಅಂತ ಏನೇನೋ ಮಾತಾಡ್ಬೇಡ. ನೋಡು, ನನ್ನ ಅಣ್ಣ ಏನೋ ಶ್ರೀಕೃಷ್ಣ ಪರಮಾತ್ಮನೂ ಅಲ್ಲ, ಧರ್ಮರಾಯನೂ ಅಲ್ಲ, ನಿಜ. ಆದ್ರ ನನ್ನ ಅಣ್ಣ ನನ್ ಪಾಲ್ಗೆ ದೇವ್ರ ಕಣ.
ದೇವ್ರು. ಹ್ಮ್ ತಮ್ಮ ತಮ್ಮ ಅಂತ ಬಾಯಿ ತುಂಬಾ ಕರ್ದು ತಮ್ಮನ ಬಾಯಿಗೆ ಮಣ್ಣಾಕಿರೋ ಎಷ್ಟು ಅಣ್ಣಂದ್ರಿಲ್ಲ ಈ ಸಮಾಜದಲ್ಲ. ಹಣನ ಗಂಟು ಮೂಟೆ ಕಟ್ಕೊಂಡು ತಮ್ಮಂದಿರಿಗೆ ಸಾಲ ಒರ್ಸಿರೋ ಎಷ್ಟು ಅಣ್ಣಂದಿರಿಲ್ಲ ಈ ಸಮಾಜದಲ್ಲ. ಅಂತದ್ರಲ್ಲಿ ನಿನ್ನಣ್ಣ ಯಾವ ಲೆಕ್ಕನ?
ಸೂರ್ಯಕಾಂತ್, ನನ್ನ ಅಣ್ಣನ ಬಗ್ಗೆ ಇನ್ನೊಂದು ಮಾತಾಡೋರು ಕೂಡ ನಾನು ಸುಮ್ಮನಿರೋದಿಲ್ಲ ನೋಡ. ಅಣ್ಣ ತಮ್ಮಂದಿರ ಚೆನ್ನಾಗಿರ್ಕೊಂಡು ಹೊಟ್ಟೆ ಕಿಟ್ಬಿಡುವ ನಿನ್ನಂತ ಮನೆಯ ಸವಸ ನನಗೆ ಬೇಕಾಗಿಲ್ಲ. ನಿನ್ಗೂ ನಿನ್ ಸ್ನೇಹಕ್ಕೂ ಗುಡ್ ಬಾಯ್.
ನಿಂತ್ಕೋ ಸುಖೇಶ್, ನಿಂತ್ಕೋ. ಆ ಸುಖೇಶ್, ಪರವಾಗಿಲ್ಲ ಕಣ, ನೀನು ನಿನ್ನ ಅಣ್ಣನ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ಯಾ ಅಂತ ಟೆಸ್ಟ್ ಮಾಡೋದಕ್ಕೆ ಒಂದು ಸಣ್ಣ ನಾಟಕ ಆಡ್ದೆ ಅಷ್ಟೇ. ಹಾ ಪರವಾಗಿಲ್ಲ ಕಣ, ನಿನ್ನ ಅಣ್ಣನ ಮೇಲೆ ಒಳ್ಳೆ ಪ್ರೀತಿ ಅಭಿಮಾನನೇ ಇಟ್ಕೊಂಡಿದ್ಯಾ. ಹಾ ಇವನಂತೂ ನನ್ನ ಮಾತ ಕೇಳಲ್ಲ. ಇವನಿಗೆ ಸರಿಯಾದ ರೀತಿಲಿ ಬಾಣನ ಇಡ್ಲೇಬೇಕು. ಕಾಂಚನ, ಕಾಂಚನ,
ಏನ್ ಸೂರ್ಯಕಾಂತ್, ನನ್ನನ್ನ ಕರೆದಿದ್ದು?
ಆ ಕಾಂಚನ, ಇವನು ಸುಖೇಶ್ ಅಂತ ನನ್ನ ಬೆಸ್ಟ್ ಫ್ರೆಂಡ್.
ಹಾಯ್.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಕಬ್ಬಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಹಾ ಕಾಂಚನ, ಇವನು ಸುಕೇಶ್ ಅಂತ ನಮ್ ಬೆಸ್ಟ್ ಫ್ರೆಂಡು. ಹಾ ಸುಕೇಶ್, ಇವಳು ಕಾಂಚನ ಅಂತ ನಮ್ ಬೆಸ್ಟ್ ಫ್ರೆಂಡ್. ಹಾ ಕಾಂಚನ, ನನ್ಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಈಗ ಹೋಗಿ ಆಗ ಬರ್ತೀನಿ. ನೀವಿಬ್ರು ಹ್ಮ್ ಮಾತಾಡ್ಕೋತಾ ಇರ್ರಿ.
ಸುಕೇಶ್, ನೀವು ಮಾತಾಡೋದನ್ನ ನಾನು ಒಳಗಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದೆ. ಈ ನಿಮ್ಮ ಮಾತು ಒಳ್ಳೆತನ ನನಗೆ ತುಂಬಾ ಇಷ್ಟ ಆಯ್ತು. I like it.
Kanchana, ಸವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನುವಾಗ ಆ ಸೂರ್ಯಕಾಂತ ಸವಾಸ ಮಾಡಿ ಕುಡ್ದು ಕುಡ್ದು ಹಾಳಾಗ್ಬಿಟ್ಟಿದೆ. ಅದಕ್ಕೆ ಇವತ್ತೆಲ್ಲ ಇನ್ಯಾವತ್ತು ಕುಡಿಬಾರ್ದು ಅಂತ ಡಿಸೈಡ್ ಮಾಡಿದ್ದೇನೆ. ಅದ್ ಸರಿ ಕಾಂಚನ, ನಿನ್ಗೂ ಸೂರ್ಯಕಾಂತ್ಗೂ ಏನ್ ಸಂಬಂಧ?
No no, ಇಲ್ಲ, ಸೂರ್ಯಕಾಂತ್ಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನೊಬ್ಳು ಅನಾಥೆ, ನಿನಗೆ ನಾನು ಆಶ್ರಯ ಕೊಡ್ತೀನಿ, ಮನೆಗ್ ಬಾ ಅಂತ ಕರ್ಕೊಂಡ್ ಬಂದು ಈಗ ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ನನಗೆ ಒತ್ತಾಯ ಮಾಡ್ತಾ ಇದ್ದಾನೆ ಆ ಈಡಿಯಟ್.
ನೋಡ್ ಕಾಂಚನ, ಆ ಸೂರ್ಯಕಾಂತ ನಂಬಿ ಮೋಸ ಹೋಗ್ಬೇಡ. ಅವನ್ ಮೇಲ್ ಮಾತ್ರ ಚೆನ್ನಾಗ್ ಮಾತಾಡ್ತಾನ, ಅವನ್ ಮನ್ಸಲ್ಲಿ ತುಂಬ್ಕೊಂಡಿರೋದು ಬರೀ ವಿಷನ. ನಮ್ಮಂತ ಎಷ್ಟೋ ಹುಡುಗರಿಗೆ ಕುಡಿಸಿ ಕುಡಿಸಿ ಎಷ್ಟ ಸಂಸಾರನ ಹಾಳು ಮಾಡಿದಾನ ಲೋಫರ್.
ಹೌದು, ನಾನು ಅವನನ್ನ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಅವನೊಬ್ಬ ಕಾರ್ಕೋಟಕ ವಿಷಸರ್ಪ ಅಂತ ನನ್ಗೆ ಇವಾಗ್ಲೇ ಗೊತ್ತಾಗಿದ್ದು. ಅಂದಾಗೆ ನೀವೊಂದ್ ನನ್ಗೆ ಸಹಾಯ ಮಾಡ್ತೀರಾ?
ಅದೇನ್ ಹೇಳು ಕಾಂಚನ, ನನ್ನಿಂದ ಆಗೋದಾದ್ರ ಖಂಡಿತ ಮಾಡ್ತೇನೆ.
ನೋಡಿ, ನಾನು ಆ ಸೂರ್ಯಕಾಂತನ ಕೈಯಲ್ಲಿ ಸಿಕ್ಕಾಕೊಂಡು ಹಾರಕ್ಕೂ ಆಗದೆ ಕೂರಕ್ಕೂ ಆಗದೆ ರೆಕ್ಕೆ ಕಳ್ಕೊಂಡ ಹಕ್ಕಿಯಂತೆ ವಿಲವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ನನ್ನನ್ನ ಮದ್ವೆ ಮಾಡ್ಕೊಂಡು ಆ ಸೂರ್ಯಕಾಂತನ ಪಂಜರದ ಗಿಳಿಯಾಗಿ ಹೊರಗ್ ಬರ್ಬೇಕು ಅನ್ನೋದೇ ನನ್ನ ಆಸೆ. ನೀವೇನ್ ಹೇಳ್ತೀರಾ?
ಕಾಂಚನ, ಏನ್ ಹೇಳ್ತಾ ಇದೀಯಾ? ನಾನು ನಿನ್ನನ್ ಮದುವೆ ಆಗೋದಾ?
ಹೌದು ಸುಖೇಶ್, ನನ್ನ ಹತ್ರ ಹಣ ಇದೆ, ಆಸ್ತಿ ಇದೆ, ಯೌವನ ಇದೆ. ಆದ್ರೆ ಅದನ್ನೆಲ್ಲಾನು ಭದ್ರವಾಗಿ ಕಾಪಾಡ್ಕೊಂಡು ಅದನ್ನ ಅನುಭವಿಸೋದಕ್ಕೆ ನನ್ನವರು ಅಂತ ನನಗೆ ಯಾರು ಇಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ನೀವು ನನ್ನನ್ನ ಮದ್ವೆ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಕಾಂಚನ, ನಿಂತಲ್ಲೇ ಮದುವೆ ಆಗು ಮದುವೆ ಆಗು ಅಂದ್ರೆ ನಾನು ಹೇಗ್ ಮದುವೆ ಆಗ್ಲಿ? ಅದು ಅಲ್ದೆ ನನ್ನ ಅಣ್ಣ ಮದುವೆ ಆಗ್ತಾನೆ, ನಾನ್ ನಿನ್ನ ಹೇಗ್ ಮದುವೆ ಆಗ್ಲಿ?
ಅಲ್ಲ ಸುಖೇಶ್, ಅಣ್ಣಂದಿರು ಮದುವೆ ಆಗದೆ ತಮ್ಮಂದಿರು ಮದುವೆ ಆಗ್ಬೇಕು ಅಂತ ಕಾನೂನೇ ನಿಲ್ವಲ್ಲ. ನೋಡಿ, ನಿಮ್ಮನ್ನ ನೋಡ್ದಾಗಿಂದ ನನ್ನ ಮನ್ಸು ನಿಮ್ಮನ್ನೇ ಪರಿತಪಿಸ್ತಾ ಇದೆ. ಅದಕ್ಕೋಸ್ಕರ I love you Sukesh, I love you.
Kanchana, ಏನ್ ಮಾಡೋದು ಏನ್ ಮಾಡೋದು ಕಾಂಚನ?
ಸುಖೇಶ್, ಏನು ಯೋಚನೆ ಮಾಡ್ತಾ ಇದೀಯ? ಕಾಂಚನ ಶ್ರೀಮಂತ, ರೂಪವತಿ, ಗುಣವತಿ. ಅವಳು ನಿನ್ನ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ತಿರುವಾಗ ನೀನು ತಿರಸ್ಕಾರ ಮಾಡಿ ಮೂರ್ಖ ಆಗ್ಬೇಡ. ಯೋಚನೆ ಮಾಡು. ಒಲಿದು ಬಂದ ಅದೃಷ್ಟನ ಕಾಲಿಂದ ಒದ್ದು ನಿನ್ನ ಭಾಗ್ಯಲಕ್ಷ್ಮಿನ ಕಳ್ಕೋಬೇಡ. ಸುಮ್ಮನೆ ಕಾಂಚನನ್ನ ಮದುವೆ ಆಗೋದಕ್ಕೆ ಒಪ್ಕೋ.
ಕಾಂಚನ, ನೀನಾಗಿದ್ ನೀನೇ ಮದುವೆ ಆಗು ಅಂತಂದ್ರೆ ನಾನ್ ತಿರಸ್ಕಾರ ತಿರಸ್ಕಾರ ಪಡೋಕ್ ಆಗೋದಿಲ್ಲ. I love you Kanchana, I love you.